ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಬೇಯಿಸಿದ ಮೊಟ್ಟೆಯನ್ನು ಪ್ರತಿನಿತ್ಯ ಒಂದೊಂದು ತಿಂದರೆ ಏನೇನು ಅಡ್ವಾಂಟೇಜಸ್ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಮೊಟ್ಟೆಯನ್ನು ನಾವು ಪ್ರತಿನಿತ್ಯ ತಿಂದರೆ ಆರೋಗ್ಯವಾಗಿರಬಹುದು ಅಂತ ದೊಡ್ಡೋರು ಹೇಳ್ತಾರೆ. ಅದನ್ನೇ ಪಾಲನೆ ಮಾಡ್ಕೊಂಬಂದರೆ ಪಕ್ಕಾ ನಾವು ಆರೋಗ್ಯವಾಗಿ ಇದ್ದೇ ಇರ್ತೀವಿ. ಯಾಕೆ ಹೇಳ್ತಾರೆ ನಮಗೆ ಪ್ರತಿನಿತ್ಯ ಮೊಟ್ಟೆ ಅಂದರೆ ಆಗಲ್ಲಪ್ಪ, ಇದು ಏನು ಒಳ್ಳೆ ಇಷ್ಟು ಟಾರ್ಚರ್ ಕೊಡ್ತಾರೆ ಅಂತೆಲ್ಲ ಯೋಚನೆ ಮಾಡ್ತಿರ್ತೀರ. ಅವ್ರು ನಮ್ಮ ಒಳ್ಳೇದಕ್ಕೆ ಅಲ್ವಾ ಹೇಳೋದು. ಸೊ ಪ್ರತಿನಿತ್ಯ ಮೊಟ್ಟೆಯನ್ನು ತಿಂದರೆ ನಿಮಗೆ ಏನೇನು ಅಡ್ವಾಂಟೇಜಸ್ ಇದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೇಯಿಸಿದ ಮೊಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳಿರುತ್ತೆ, ವಿಟಮಿನ್ಸ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ. ಸೊ ಅದನ್ನೆಲ್ಲ ನಮ್ಮ ದೇಹಕ್ಕೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ದಿನಕ್ಕೆ ಒಂದು ಮೊಟ್ಟೆಯನ್ನು ತಿನ್ನೋದ್ರಿಂದ ಆರೋಗ್ಯವಾಗಿರಬಹುದು. ಅದಷ್ಟೇ ಅಲ್ಲದೆ ನಾವು ಹೆಲ್ತನ್ನು ಚೆನ್ನಾಗಿ ನೋಡ್ಕೋಬಹುದು. ಅದಲ್ಲದೆ ಸೈಂಟಿಫಿಕಲಿ ಪ್ರೂವ್ ಆಗಿದೆ, ಇದರಲ್ಲಿ ಮೊಟ್ಟೆಯಲ್ಲಿ ಜಾಸ್ತಿ ಹೊತ್ತು ಬೇಯಿಸಿದ ಮೊಟ್ಟೆಯಲ್ಲಿ 6.29 ಗ್ರಾಮ್ನಷ್ಟು ಪ್ರೋಟೀನ್ ಇರುತ್ತೆ ಮತ್ತು 78ನಷ್ಟು ಕ್ಯಾಲೋರೀಸ್ ಇರುತ್ತೆ. ಸೊ ಒಂದು ಟೈಮ್ ನೀವು ಪ್ರತಿನಿತ್ಯ ಒಂದು ಮೊಟ್ಟೆಯನ್ನು ತಿನ್ನೋದ್ರಿಂದ, ಅಂದರೆ ಬೇಯಿಸಿದ ಮೊಟ್ಟೆಯನ್ನು ತಿನ್ನೋದ್ರಿಂದ ಆರೋಗ್ಯವಾಗಿರಬಹುದು. ಹಾಗಿದ್ರೆ ಏನೇನು ಅಡ್ವಾಂಟೇಜಸ್ ಇದೆ ಪ್ರತಿನಿತ್ಯ ಮೊಟ್ಟೆಯನ್ನು ತಿನ್ನೋದ್ರಿಂದ ಅಂತ ಹೇಳೋದಾದರೆ, ಮೊದಲನೇದಾಗಿ ನಮ್ಮ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಈಗೆಲ್ಲ ಚಿಕ್ಕ ವಯಸ್ಸಿಗೆ ಕಣ್ಣಿಗೆ ಪೊರೆ ಬೆಳೆಯೋದಾಗಿರಬಹುದು, ಕಣ್ಣಲ್ಲಿ ನೀರು ಬರೋದಾಗಿರಬಹುದು, ಕಣ್ಣಿನ ಸಮಸ್ಯೆಯಿಂದ ತಲೆನೋವು ಬರೋದಾಗಿರ್ಬೋದು, ಎಲ್ಲಿಂದ ಎಲ್ಲಿಗೆ ಕನೆಕ್ಷನ್ಸು. ಸೊ ಇದನ್ನೆಲ್ಲ ನಾವು ಸಾಲ್ವ್ ಮಾಡ್ಕೋಬೇಕು. ನಮಗೆ ಕಣ್ಣಿಗೆ ಸ್ಟ್ರೆಸ್ ಆಗಿರಬಹುದು, ಕಣ್ಣು ರೆಡ್ ಆಗೋದಾಗಿರಬಹುದು, ಈ ಥರ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಬೇಕಂತಂದರೆ ಪ್ರತಿನಿತ್ಯ ಒಂದೊಂದು ಮೊಟ್ಟೆಯನ್ನು ಕನಿಷ್ಠ ಪಕ್ಷ ತಿನ್ನಲೇಬೇಕಾಗತ್ತೆ, ಅದು ಬೇಯಿಸಿದ ಮೊಟ್ಟೆಯನ್ನು. ಸೊ ವಯಸ್ಸಾದ ಮೇಲೆ ಕಾಣಿಸ್ಕೊಳ್ಳುವಂತಹ ಈ ಥರ ಪ್ರಾಬ್ಲಮ್ಗಳಿಗೆ ಅಥವಾ ವಯಸ್ಸಿಗೆ ಮುಂಚೆನೇ ಕಾಣಿಸ್ಕೊಳ್ಳುವಂತಹ ಕಣ್ಣಿನ ಪ್ರಾಬ್ಲಮ್ಗಳಿಗೆ ಬೆಸ್ಟ್ ಸೊಲ್ಯೂಷನ್ ಏನಪ್ಪ ಅಂತ ಹೇಳೋದಾದ್ರೆ, ಪ್ರತಿನಿತ್ಯ ನೀವು ಮೊಟ್ಟೆಯನ್ನು ತಿನ್ನಲೇಬೇಕಾಗತ್ತೆ. ಅದು ಬೇಯಿಸಿದ ಮೊಟ್ಟೆಯನ್ನು ತಿನ್ನೋದ್ರಿಂದ ಅದರಲ್ಲಿರುವಂತಹ ಕೆಲವೊಂದು ಅಂಶಗಳು ಕಣ್ಣಿಗೆ ಬೇಕಾದಂತಹ ಅಂಶಗಳನ್ನು ಪ್ರೊವೈಡ್ ಮಾಡುತ್ತೆ, ಅದ್ರ ಜೊತೆಗೆ ಕಣ್ಣಿನ ಆರೋಗ್ಯವನ್ನು ಕೂಡ ಚೆನ್ನಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ, ಉಗುರನ್ನು ಬೆಳೆಸೋದಕ್ಕೆ, ಉಗುರು ಚೆನ್ನಾಗಿರೋದಕ್ಕೆ, ಅಟ್ರಾಕ್ಟಿವ್ ಆಗಿ ಕಾಣೋದಕ್ಕೆ ಮೊಟ್ಟೆನ ತಿಂದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಅಂಶಗಳನ್ನು ಪ್ರೊವೈಡ್ ಮಾಡುತ್ತೆ. ಮೊಟ್ಟೆಯಲ್ಲಿರುವಂತಹ ಯೆಲ್ಲೋ ಕಲರ್ ಭಂಡಾರ ಇರುತ್ತಲ್ಲ, ಅದರಲ್ಲಿ ಕೆಲವೊಂದು ಮುಖ್ಯವಾದ ಅಂಶಗಳಿರುತ್ತೆ. ಅದನ್ನು ತಿನ್ನೋದ್ರಿಂದ ಉಗುರು ಚೆನ್ನಾಗಿ ಬೆಳೆಯುತ್ತೆ. ಅದಷ್ಟೇ ಅಲ್ಲದೆ ತಿಂಡಿ ಹೆಚ್ಚಾಗಿ ಇರೋದ್ರಿಂದ ಹೆಲ್ತನ್ನು ಕೂಡ ಚೆನ್ನಾಗಿಡುತ್ತೆ, ನಮ್ಮ ಉಗುರನ್ನು ಕೂಡ ಅಟ್ರಾಕ್ಟಿವ್ ಆಗಿ ಮತ್ತು ಉದ್ದವಾಗಿ ಬೆಳೆಯೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ಎಗ್ಗನ್ನು ತಿನ್ನೋದ್ರಿಂದ, ಬಾಯ್ಲ್ಡ್ ಎಗ್ಗನ್ನು ತಿನ್ನೋದ್ರಿಂದ ಏನೇನು ಉಪಯೋಗ ಇದೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇನ್ನು ಪ್ರತಿನಿತ್ಯ ದಿನಕ್ಕೊಂದು ಮೊಟ್ಟೆಯನ್ನು ತಿನ್ನೋದ್ರಿಂದ ಏನು ಉಪಯೋಗ ಇದೆ ಅಂತ ಹೇಳೋದಾದರೆ, ವಯಸ್ಸಾದ್ಮೇಲೆ ಕಾಣಿಸ್ಕೊಳ್ಳುವಂತಹ, ಯಾಕೆ ಅಂತಂದರೆ ಈಗೆಲ್ಲ ಹೇಳೋದೇ ಹಂಗೆ ಅಲ್ವಾ, 60 ಆದಮೇಲೆ ಅರಳೋ ಮರಳೋ ಅಂತ ಹೇಳ್ತಾರಲ್ವ. ಸೊ 60 ಆದಮೇಲೆ ಆಗುವಂತಹ ಮೆಮೊರಿ ಪವರ್ ಲಾಸನ್ನು ನಾವು ಹಾಗೆ ಅಂತಂದರೆ ನಮ್ಮ ಮೆದುಳನ್ನು ಚೆನ್ನಾಗಿ ಆ್ಯಕ್ಟಿವ್ ಆಗಿ, ಹೈಪರ್ ಆ್ಯಕ್ಟಿವ್ ಆಗಿ ಇಟ್ಕೋಬೇಕಂತಂದರೆ ಪ್ರತಿನಿತ್ಯ ಒಂದೊಂದು ಮೊಟ್ಟೆಯನ್ನು ತಿನ್ನಬೇಕಾಗತ್ತೆ.
ದೇಹಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸುತ್ತೆ ಮತ್ತು ನಮ್ಮ ಮೆದುಳು ಚುರುಕಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ, ಮೆಮೊರಿ ಪವರ್ನು ಕೂಡ ತುಂಬ ಸ್ಟ್ರಾಂಗ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರತಿನಿತ್ಯ ಒಂದು ಬೇಯಿಸಿದ ಮೊಟ್ಟೆಯನ್ನು ತಿನ್ನೋದ್ರಿಂದ ಮೆದುಳಿನ ಆರೋಗ್ಯವನ್ನು ಕೂಡ ಈಸಿಯಾಗಿ ಕಾಪಾಡ್ಕೋಬಹುದು. ಇನ್ನು ಹೆಚ್ಚಿನ ಜನಗಳು ಅನ್ಕೊಂಡಿರೋದು ಏನಪ್ಪಾ ಅಂತಂದರೆ, ಮೊಟ್ಟೆಯನ್ನು ಅದರಲ್ಲೂ ಬಾಯ್ಲ್ಡ್ ಎಗ್ಗನ್ನು ತಿಂದ್ಬಿಟ್ರೆ ತುಂಬ ದಪ್ಪ ಆಗ್ಬಿಡ್ತೀನಿ ಅಂತ ಅನ್ಕೊಂಡಿರ್ತಾರೆ. ಅದು ಒಂದು ರೀತಿ ಸರಿನೇ, ಯಾಕೆ ಅಂತಂದರೆ ಮೊಟ್ಟೆಯನ್ನು ತಿಂದರೆ ದಪ್ಪ ಆಗ್ತಾರೆ. ಆದರೆ ಮೊಟ್ಟೆಯನ್ನು ತಿನ್ನೋದ್ರಿಂದ ಸಣ್ಣನೂ ಕೂಡ ಆಗ್ಬೋದು. ಹೇಗಪ್ಪ ಮೊಟ್ಟೆನ ಬಳಸ್ಕೋಬೇಕು ಸಣ್ಣ ಆಗೋದಕ್ಕೆ ಅಂತ ಹೇಳೋದಾದರೆ, ಮೊಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣದ ಕ್ಯಾಲೋರೀಸ್ ಇರುತ್ತೆ ಮತ್ತು ಫ್ಯಾಟ್ ಕಂಟೆಂಟ್ ಇರುತ್ತೆ, ಅದಲ್ಲದೆ ಹೆಚ್ಚಿನ ಪ್ರಮಾಣದ ವಿಟಮಿನ್ಸ್, ಪ್ರೋಟೀನ್ಸ್ ಎಲ್ಲ ಇರುತ್ತೆ. ಸೊ ಪ್ರತಿನಿತ್ಯ ಒಂದು ಮೊಟ್ಟೆಯನ್ನು ತಿಂದು ಊಟನ ಸ್ವಲ್ಪ ಕಮ್ಮಿ ಮಾಡಿದ್ರೆ ಬೇಗ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬಹುದು. ಅದಕ್ಕೇನೆ ಪ್ರತಿನಿತ್ಯ ಒಂದು ಮೊಟ್ಟೆಯನ್ನು ತಿಂದರೆ ವೆಯ್ಟ್ ಲಾಸ್ ಮಾಡಬಹುದು, ಹೆಲ್ತಿಯಾಗೂ ಇರಬಹುದು. ಇನ್ನು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಹಕ್ಕೆ ಅಥವಾ ಮೂಳೆಗೆ ತುಂಬ ಇಂಪಾರ್ಟೆಂಟ್ ಆಗಿರೋದಂತಂದರೆ ಕ್ಯಾಲ್ಶಿಯಂ ಅಂಶ. ಹಾಲನ್ನು ಕುಡಿದ್ರೆ ಕ್ಯಾಲ್ಶಿಯಂ ಅಂಶ ಸಿಗುತ್ತೆ ಅಂತ ಗೊತ್ತು, ಆದರೆ ಮೊಟ್ಟೆನೂ ಕೂಡ ತಿಂದರೆ, ಅದರಲ್ಲೂ ಬಾಯ್ಲ್ಡ್ ಎಗ್ಗನ್ನು ತಿಂದರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದಲ್ಲದೆ ಬೋನ್ ಕೂಡ ತುಂಬ ಸ್ಟ್ರಾಂಗ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ದೇಹಕ್ಕೆ ಹೋಗುವಂತಹ ಕೆಲವೊಂದು ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ಮೊಟ್ಟೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಬೋನ್ಗಳು ಸ್ಟ್ರಾಂಗ್ ಆಗುತ್ತೆ. ಕ್ಯಾಲ್ಶಿಯಂ ಅಂಶ ಹಲ್ಲಿಗೂ ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಹಲ್ಲಿನ ಆರೋಗ್ಯವನ್ನು ಕೂಡ ಚೆನ್ನಾಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ರಿಸರ್ಚ್ನ ಪ್ರಕಾರ ಹೇಳೋದಾದರೆ ಅವರು ಕೂಡ ಒಪ್ಕೊಂಡಿದ್ದಾರೆ, ಮೊಟ್ಟೆನ ತಿನ್ನೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ರಕ್ತ ಹೆಪ್ಪುಕಟ್ಟೋದಿಲ್ಲ, ಮತ್ತು ಯಾವುದೇ ರೀತಿಯ ರಕ್ತಕ್ಕೆ ಸಂಬಂಧಪಟ್ಟಂತಹ ತೊಂದರೆಯನ್ನು ನಿವಾರಣೆ ಮಾಡುವಂತಹ ಶಕ್ತಿ ಎಗ್ಗೆ ಇರುತ್ತೆ. ಬೇಯಿಸಿದ ಮೊಟ್ಟೆಯನ್ನು ತಿನ್ನೋದ್ರಿಂದ ಇನ್ನೇನು ಅಡ್ವಾಂಟೇಜ್ ಇದೆ ಅಂತ ಹೇಳೋದಾದ್ರೆ, ಸ್ತನ ಕ್ಯಾನ್ಸರನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಬಾಯ್ಲ್ಡ್ ಎಗ್ ಇದೆ. ಸೊ ಪ್ರತಿನಿತ್ಯ ಒಂದು ಬಾಯ್ಲ್ಡ್ ಎಗ್ಗನ್ನು ತಿನ್ನೋದ್ರಿಂದ ತುಂಬ ಅಡ್ವಾಂಟೇಜಸ್ನ ಪಡಿಬಹುದು ಮತ್ತು 44% ಸ್ತನ ಕ್ಯಾನ್ಸರನ್ನು ಡಿಕ್ರೀಸ್ ಮಾಡುವಂತಹ ಗುಣಲಕ್ಷಣ ಈ ಎಗ್ಗಿದೆ. ಸೊ ವಾರಕ್ಕೆ 6 ಮೊಟ್ಟೆಯನ್ನು ತಿನ್ನೋದ್ರಿಂದ ಸ್ತನ ಕ್ಯಾನ್ಸರ್ನು ಕೂಡ ಬೇಗ ನಿವಾರಣೆಯನ್ನು ಮಾಡ್ಕೋಬಹುದು. ಇನ್ನು ತಜ್ಞರು ಹೇಳೋ ಹಾಗೆ ವಾರಕ್ಕೆ 6ರಿಂದ 7 ಮೊಟ್ಟೆಯನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಹೃದಯದ ಆರೋಗ್ಯವನ್ನು ಚೆನ್ನಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೊಲೆಸ್ಟ್ರಾಲನ್ನು ಕೂಡ ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ಹೆಲ್ಪ್ ಮಾಡೋದು ಅಷ್ಟೇ ಅಲ್ಲದೆ ನಾವು ಹೆಲ್ದಿಯಾಗೂ ಕೂಡ ಇರಬಹುದು. ಇನ್ನು ಪ್ರಮುಖವಾಗಿ ನಮ್ಮ ದೇಹಕ್ಕೆ ಬೇಕಾಗಿರೋದು ಮುಖ್ಯವಾಗಿ ಯಾವುದೇ ವಿಟಮಿನ್ಸ್ ಅಂತ ಹೇಳೋದಾದರೆ vitamin D, vitamin A, vitamin E ಆಗಿರುತ್ತೆ. ಸೊ ಈ 3 ವಿಟಮಿನ್ನ ಮೊಟ್ಟೆಯಲ್ಲಿ ಇಟ್ಕೊಂಡಿರೋದ್ರಿಂದ ಆ ಮೊಟ್ಟೆಯನ್ನು ನಾವು ತಿನ್ನೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಆ ಮೊಟ್ಟೆಯಲ್ಲಿರುವಂತಹ ಎಲ್ಲೋ ಭಾಗದಲ್ಲಿ ಕೆಲವೊಂದು ರೀತಿಯ ಅಂಶಗಳು ಇರುತ್ತೆ. ಆ ಅಂಶ ಯಾವುದಪ್ಪ ಅಂತ ಹೇಳೋದಾದರೆ ಆ್ಯಂಟಿ ಆಕ್ಸಿಡೆಂಟ್ ಅಂಶ. ಅದು ನಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಮೊಟ್ಟೆನ ಸೇವನೆ ಮಾಡೋದು ಪ್ರತಿದಿನ ಒಂದು ಮೊಟ್ಟೆ, ಬೇಯಿಸಿದ ಮೊಟ್ಟೆನ, ಅದು ಜಾಸ್ತಿ ಹೊತ್ತು ಬೇಯಿಸಿರಬೇಕು. ಸೊ ಆ ಮೊಟ್ಟೆನ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳಬಹುದು. ಮೊಟ್ಟೆ ಅಂದರೆ ಕೆಲವೊಬ್ಬರು ಆಮ್ಲೆಟ್ ರೀತಿ ಅಥವಾ ಬಾಯ್ಲ್ಡ್ ಎಗ್ ಅದ್ರ ಜೊತೆಗೆ ಇನ್ನೂ ಯಾವ್ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ಎಲ್ಲ ತಿಂತಾರೆ. ಸೊ ಅದಕ್ಕಿಂತ ಬೆಸ್ಟು ಅಂತ ಹೇಳೋದಾದರೆ ಬೇಯಿಸಬೇಕಾಗತ್ತೆ. ಬಾಯ್ಲ್ಡ್ ಎಗ್ ಮಾಡಿ ತಿನ್ನೋದ್ರಿಂದ ಅದರಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳು ಇನ್ಕ್ರೀಸ್ ಆಗುತ್ತೆ, ವಿಟಮಿನ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಹೊಟ್ಟೆ ಹಸುವನ್ನು ಕಮ್ಮಿ ಮಾಡುತ್ತೆ. ಒಂದು ಮೊಟ್ಟೆ ತಿಂದರೆ ಹೆಚ್ಚು ಹೊತ್ತು ಕಾಲ ನಾವು ಹಸುವಿನಿಂದನೇ ಇರಬಹುದು, ಅದು ಜಾಸ್ತಿ ಫೀಲ್ ಆಗೋದಿಲ್ಲ. ಸೊ ಹೊಟ್ಟೆ ತುಂಬಿದ ಭಾವನೆ ಆಗುತ್ತೆ. ಸೊ ಊಟನೂ ಕೂಡ ಹೆಚ್ಚಾಗಿ ಸೇರಿಸೋದಿಲ್ಲ, ಬೇಗ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಮಗೆ ಇದು ವೆಯ್ಟ್ ಗೈನ್ ಮಾಡೋದಕ್ಕೂ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ದಿನಕ್ಕೆ ಒಂದು ಮೊಟ್ಟೆ ತಿನ್ನೋರು 2ರಿಂದ 3 ಅಥವಾ 4 ಮೊಟ್ಟೆಯನ್ನು ತಿಂದರೆ ವೆಯ್ಟ್ ಕೂಡ ಗೈನ್ ಮಾಡಬಹುದು. ಪ್ರತಿನಿತ್ಯ ಬೆಳಗ್ಗೆ ತಿಂಡಿಗೆ ಮೊಟ್ಟೆಯನ್ನು ಸೇವನೆ ಮಾಡೋದ್ರಿಂದ, ಬ್ರೇಕ್ಫಾಸ್ಟ್ಗೆ ನೀವು ಮೊಟ್ಟೆಯನ್ನು ಸೇವನೆ ಮಾಡೋದ್ರಿಂದ ಬೇಗ ವೆಯ್ಟ್ ಲಾಸ್ ಮಾಡ್ಕೋಬಹುದು. ಸಾಮಾನ್ಯವಾಗಿ ನಾವೆಲ್ಲರೂ ಇಷ್ಟಪಡೋ ಕೆಲವೊಂದು ತಿಂಡಿಗಳು ಅಂತಂದರೆ ಚಿಪ್ಸ್ ಆಗಿರಬಹುದು, ಜ್ಯೂಸ್ ಆಗಿರಬಹುದು, ಜಂಕ್ ಫುಡ್ ಆಗಿರ್ಬೋದು, ಈ ಥರ ಸ್ಟ್ರೀಟ್ ಫುಡ್ಸು ಇದೆಲ್ಲ ಜಾಸ್ತಿ ಇಷ್ಟಪಡ್ತೀವಿ. ಸೊ ಇದನ್ನೆಲ್ಲ ಹೇಗಪ್ಪ ಅವಾಯ್ಡ್ ಮಾಡಬೇಕು ಅಂತ ಹೇಳೋದಾದರೆ, ಪ್ರತಿನಿತ್ಯ ಒಂದು ಮೊಟ್ಟೆನ ತಿಂದರೆ ಹೊಟ್ಟೆ ತುಂಬಿದ ಭಾವನೆ ಆಗುತ್ತೆ. ಸೊ ಈ ಥರ ಸೈಡ್ಸ್ನೆಲ್ಲ ಚಿಪ್ಸ್ ಆಗಿರಬಹುದು, ಜ್ಯೂಸ್ ಆಗಿರ್ಬೋದು, ಇದನ್ನೆಲ್ಲ ತಿನ್ನೋದಕ್ಕೆ ಬಿಡೋದಿಲ್ಲ. ಇದನ್ನೆಲ್ಲ ಅವಾಯ್ಡ್ ಮಾಡಿದ್ವಿ ಅಂದರೆ ಆಟೋಮೆಟಿಕಲಿ ನಮ್ಮ ಹೆಲ್ತ್ ಕೂಡ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಿರಬಹುದು ಮತ್ತು ಇಲ್ ಹೆಲ್ತ್ ಆಗಿರ್ಬೋದು, ಈ ಥರ ಸಮಸ್ಯೆಯನ್ನು ದೂರ ದೂರ ಮಾಡ್ಕೊಳ್ಳೋದಕ್ಕೆ ಮೊಟ್ಟೆ ಒಂದು ಈಸಿಯೆಸ್ಟ್ ವೇ ಅಂತಲೇ ಹೇಳಬಹುದು. ಆಕ್ಟಿವ್ ಆಗಿರಬೇಕು ಅಂತ ಹೇಳೋದಾದರೆ ಪ್ರತಿನಿತ್ಯ 2 ಮೊಟ್ಟೆಯನ್ನು, 1 ಅಥವಾ 2 ಮೊಟ್ಟೆಯನ್ನು ಬರೀ ವೈಟನ್ನು ತಿನ್ನಬೇಕು. ವೈಟ್ ಮಾತ್ರ ತಿನ್ನೋದ್ರಿಂದ ನಾವು ಆ್ಯಕ್ಟಿವ್ ಆಗೂ ಇರಬಹುದು ಮತ್ತು ಹೆಲ್ದಿಯಾಗೂ ಕೂಡ ಇರಬಹುದು. ಮೊಟ್ಟೆಯಲ್ಲಿ ಕೆಲವೊಂದು ರೀತಿಯ ಅಂಶ ಇರುತ್ತೆ, ಅದರಲ್ಲೂ ಅಲ್ಯೂಮಿನಿಯಂ ಅಂಶ ಇರೋದ್ರಿಂದ ದೇಹದ ಒಳಗೋಗುವಂತಹ ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ವಯಸ್ಸಾದ್ಮೇಲೆ ಕಾಣಿಸ್ಕೊಳ್ಳುವಂತಹ ಕೆಲವೊಂದು ರೋಗಗಳಲ್ಲಿ ಒಂದಾಗಿರುವಂತಹ ಪಾರ್ಶ್ವವಾಯು, ಅದನ್ನು ಕೂಡ ಸ್ಟ್ರೋಕ್ ಆಗೋದು ಕೂಡ ಅವಾಯ್ಡ್ ಮಾಡುತ್ತೆ. ಮತ್ತು ಕೊಲೆಸ್ಟ್ರಾಲ್ ಏನಾದರೂ ಜಾಸ್ತಿ ಆದರೆ ಮಾತ್ರ ಈ ಥರ ಅಂತಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕಾದ್ರೆ ಕರ್ವಲ್ಲಿ ಏನಾದ್ರೂ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಏನಾದರೂ ಬ್ಲಾಕ್ ಆಗಿದ್ದರೆ ಸ್ಟ್ರೋಕ್ ಅಥವಾ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ನಾವು ಹೇಗೆ ನಿವಾರಣೆ ಮಾಡ್ಕೋಬೇಕಂದ್ರೆ ಪ್ರತಿನಿತ್ಯ ಒಂದೊಂದು ಮೊಟ್ಟೆಯನ್ನು ತಿನ್ನೋದ್ರಿಂದ ಕೊಲೆಸ್ಟ್ರಾಲನ್ನು ಹೊರ ಹಾಕೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ಸ್ಟ್ರೋಕ್ ಆಗುವಂತಹ ಕೆಲವೊಂದು ಸಂದರ್ಭವನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಇನ್ನು ಎಗ್ನಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳು, ವಿಟಮಿನ್ಸ್, ಪ್ರೋಟೀನ್ಸ್ ಎಲ್ಲ ಇರುತ್ತೆ ಅಲ್ವಾ. ಸೊ ಅದು ನಮ್ಮ ದೇಹಕ್ಕೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳನ್ನು ಒದಗಿಸೋದು ಅಷ್ಟೇ ಅಲ್ಲದೆ ನಮ್ಮ ಬ್ರೈನನ್ನು ಚುರುಕಾಗಿಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಬ್ರೈನ್ ಚುರುಕಾಗಿದ್ದರೆ ನಾವು ಆ್ಯಕ್ಟಿವ್ ಆಗಿರ್ತೀವಿ, ಎಲ್ಲ ಥರ ಯೋಚನೆ ಮಾಡೋದಾಗಿರಬಹುದು, ಮತ್ತು ಮೆಮೊರಿ ಪವರ್ ಆಗಿರಬಹುದು, grasping power, IQ power ಎಲ್ಲನೂ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಪ್ರತಿನಿತ್ಯ ಒಂದು ಮೊಟ್ಟೆಯನ್ನು ತಿನ್ನೋದು ಉತ್ತಮ ಅಂತಲೇ ಹೇಳಬಹುದು. ಇನ್ನು ನೀವೇನಾದರೂ ಜಿಮ್ನಲ್ಲಿ ವರ್ಕೌಟ್ ಏನಾದರೂ ಮಾಡ್ತಾಯಿದ್ರೆ ಅಥವಾ ಎಕ್ಸಸೈಸ್ ಆದಮೇಲೆ ಪ್ರತಿನಿತ್ಯ ಒಂದೊಂದು ಮೊಟ್ಟೆಯನ್ನು ತಿನ್ನೋದ್ರಿಂದ ಒಳ್ಳೆ ಮಸಲ್ಸ್ನ ಪಡಿಬಹುದು ಮತ್ತು ಆರ್ಮ್ಸ್ ಕೂಡ ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಇನ್ನು ಮೊಟ್ಟೆಯಲ್ಲಿ ವಿಟಮಿನ್ ಡಿ ಅಂಶ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಮೂಳೆಗಳ ಆರೋಗ್ಯವನ್ನು ಗಟ್ಟಿಯಾಗಿಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಇನ್ನು ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಒಂದು ಮೊಟ್ಟೆಯಲ್ಲಿ ಅದರಲ್ಲೂ ಎಗ್ ವೈಟ್ನಲ್ಲಿ ಹೆಚ್ಚು ಕಮ್ಮಿ 4 ಗ್ರಾಮ್ನಷ್ಟು ಪ್ರೋಟೀನ್ ಇರುತ್ತೆ. ಅದು ನಮ್ಮ ದೇಹಕ್ಕೆ ಬೇಕಾದಂತಹ ಪ್ರೋಟೀನ್ನ ಪ್ರೊವೈಡ್ ಮಾಡೋದು ಅಷ್ಟೇ ಅಲ್ಲದೆ ಕೆಲವೊಂದು ಪೋಷಕಾಂಶಗಳನ್ನು ದೇಹದ ಒಳಗೆ ಹೋಗುವಂತಹ ಪೋಷಕಾಂಶಗಳನ್ನು ಹೀರ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಆಗಲೇ ಹೇಳ್ದಾಗೆ ಮೆದುಳಿನ ಪವರನ್ನು ಇನ್ಕ್ರೀಸ್ ಮಾಡುತ್ತೆ. ಜಾಸ್ತಿ ನೆನಪಿನ ಕಾಯಿಲೆ ಏನಾದರೂ ಇದ್ದರೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಹೃದಯದ ಆರೋಗ್ಯವನ್ನು ಚೆನ್ನಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಪ್ರತಿನಿತ್ಯ ಒಂದು ಮೊಟ್ಟೆನ ತಿಂದರೆ ದೇಹಕ್ಕೆ ಬೇಕಾದಂತಹ ಎನರ್ಜಿಯನ್ನು ಪ್ರೊವೈಡ್ ಮಾಡೋದು ಅಷ್ಟೇ ಅಲ್ಲದೆ ನಮ್ಮ ಹೆಲ್ತನ್ನು ಬ್ಯಾಲೆನ್ಸ್ಡ್ ಆಗಿರೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಗ್ನಿಂದ ಏನೇನು ಉಪಯೋಗ ಇದೆ, ಅದರಲ್ಲೂ ಬಾಯ್ಲ್ಡ್ ಎಗ್ಗನ್ನು ತಿನ್ನೋದ್ರಿಂದ ಏನೇನು ಉಪಯೋಗ ಇದೆ ಅನ್ನೋ ಸಂಪೂರ್ಣ ಡೀಟೇಲನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ತರಕಾರಿ, ಹಣ್ಣು, ಸೊಪ್ಪುಗಳಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳಿಸ್ಕೊಡ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಅಥವಾ ಇದರಿಂದ ಯೂಸ್ ಆಗುತ್ತೆ ಅಂತ ಅನಿಸಿದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಎಗ್ನಿಂದ ಆಗುವಂತಹ, ಅದರಲ್ಲೂ ಬಾಯ್ಲ್ಡ್ ಎಗ್ಗಿನಿಂದ ಆಗುವಂಥ ಅದನ್ನು ಡೈಲಿ ತಿಂದರೆ ಏನೇನು ಉಪಯೋಗ ಆಗುತ್ತೆ ಅನ್ನೋದನ್ನು ತಿಳಿಸೋದಕ್ಕೆ ಈ ವಿಡಿಯೋನೆಲ್ಲ ಕಡೆ ಶೇರ್ ಮಾಡಿ.